ಸ್ನೇಹಿತರೇ ನಮಸ್ಕಾರ. ಸನಾತನ ಧರ್ಮ ಉವಾಚ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಸ್ನೇಹಿತರೆ ನೋಡಿ, ಈ ದಿನ ಇನ್ನೊಂದು ದೇವಸ್ಥಾನದ ಬಗ್ಗೆ ಪರಿಚಯ ಮಾಡಿಕೊಳ್ಳೋಣ. ಶ್ರೀ ದುರ್ಗಾ ಮಹೇಶ್ವರಮ್ಮ ದೇವಸ್ಥಾನ ಅಂತ. ಇದು ಕೆ ಆರ್ ಪುರದಲ್ಲಿ ಇರುವಂಥ ಒಂದು ದೇವಸ್ಥಾನ. ತುಂಬ ಪುರಾತನವಾದದ್ದು, ಸುಮಾರು ವರ್ಷಗಳೇ ಹಿಂದೆ ಕಟ್ಟಿರುವಂಥ ಒಂದು ದೇವಸ್ಥಾನ ಇದು. ಪ್ರತಿದಿನ ಕೂಡ ಇಲ್ಲಿ ಪೂಜೆಗಳು ನಡೀತಾನೇ ಇರುತ್ತೆ. ಅಮಾವಾಸ್ಯೆಯ ದಿನ ಅಂತೂ ಕಾಲಿಡೋದಕ್ಕೆ ಆಗೋದಿಲ್ಲ. ಭಕ್ತರ ಒಂದು ಜನಜಂಗುಳಿ ಅನ್ನೋದು ಸಾಧಾರಣವಾಗಿ ಇರುವುದಿಲ್ಲ. ಅಮಾವಾಸ್ಯೆಯ ದಿನದಂದು ಮಾತ್ರ ತುಂಬ ಭಕ್ತರು ಬರ್ತಾರೆ. ಎಲ್ಲೆಲ್ಲೋ ದೂರದಿಂದ ಪ್ರಯಾಣ ಮಾಡಿಕೊಂಡು ಬಂದು ಈ ಒಂದು ದುರ್ಗಾ ಮಹೇಶ್ವರಮ್ಮನ ಅನುಗ್ರಹವನ್ನು ಪಡೆದು ಆಶೀರ್ವಾದವನ್ನು ಪಡೆದು ಹೋಗುತ್ತಾರೆ. ತಾವು ಅಂದುಕೊಂಡಿರುವ ಏನೇ ಕೆಲಸಗಳಿದ್ರೂ ಕೂಡ ಆಗುತ್ತೆ ಅಂತ ಭಕ್ತರ ನಂಬಿಕೆ.
ಸ್ನೇಹಿತರೆ, ಇದೇ ಥರ ಇನ್ನಷ್ಟು ಆಸಕ್ತಿಕರವಾದ ವಿಷಯಗಳನ್ನು ನೀವೇನಾದರೂ ತಿಳ್ಕೋಬೇಕು ಅಂದರೆ ದಯವಿಟ್ಟು ನಮ್ಮ ಸನಾತನ ಧರ್ಮ ಉವಾಚ ಅನ್ನೋ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ನಮಸ್ಕಾರ.